ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಮೊದಲನೇ ಮಳೆ ಶಿವಮೊಗ್ಗ ನಗರದಲ್ಲಿ. ವಿಡಿಯೋ ಮಾಲತೇಶ್ ಮೀಡಿಯಾ, ಶಿವಮೊಗ್ಗ.
ಮಲೆನಾಡಿನಲ್ಲಿ ವರ್ಷದ ಪ್ರಥಮ ಮಳೆ. ಬಿಸಿಲಿನ ಜಳಕ್ಕೆ ಬೆಂದು ಬಸ್ ಬಸವಳಿದಿದ್ದ ಶಿವಮೊಗ್ಗ ಜನತೆಗೆ ನಿನ್ನೆ ಸಂಜೆ ಭರ್ಜರಿ ಮಳೆ ಸ್ವಾಗತ ನೀಡಿ ತಂಪೆರೆದಿದೆ ಕಣ್ರಿ. ಈ ವರ್ಷದ ಪ್ರಥಮ ಮಳೆಗೆ ಶಿವಮೊಗ್ಗ ಜನತೆ ಫುಲ್ ಖುಷಿ ಆಗದಂಥ ವಿಡಿಯೋವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಮಾಲ್ತೇಶ್ ಮೀಡಿಯಾ ಈ ವಿಡಿಯೋವನ್ನು ಮಾಡಿ C N twenty three news ಚಾನಲ್ಗೆ ಕಳಿಸಿದ್ದಾರೆ. ಬಿಸಿಲಿನ ಝಳ, ಸೆಕೆ ಹೊಡೆತಕ್ಕೆ ಶಿವಮೊಗ್ಗದ ಜನತೆ ಕಂಗಾಲಾಗಿ ಹೋಗಿದ್ದರು. ಆದರೆ ನಿನ್ನೆ ಹೊಡೆದಂಥ ಮಹಾಮಳೆಗೆ ಜನ ಶಿವಮೊಗ್ಗ ನಗರ ತಂಪೆರೆದಿದೆ. ಈ ತಂಪೆರೆದ ಮಹಾಮಳೆಗೆ ಶಿವಮೊಗ್ಗ ಜನತೆ ಫುಲ್ ಖುಷಿಯಾಗಿದ್ದಾರೆ. ಈ ವರ್ಷ ಈ ವರ್ಷದ ಪ್ರಥಮ ಮಳೆಗೆ ಶಿವಮೊಗ್ಗದಲ್ಲಿ ತಂಪಿನ ವಾತಾವರಣ ನಿರ್ಮಾಣವಾಗಿದ್ದು, ಅಲ್ಲಿನ ಜನತೆ ಫುಲ್ ಖುಷಿಯಾದಂಥ ದೃಶ್ಯವನ್ನು ನಾವು ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸಿದ್ದೇವೆ. ಅತ್ಯಂತ ಬಿರು ಬಿಸಿಲಿನಲ್ಲಿ ಬಳಲಿ ಬೆಂಡಾಗಿದ್ದಂಥ ಶಿವಮೊಗ್ಗ ಮಹಾಜನತೆಗೆ ಮಳೆಯ ಮಳೆಯ ಸಿಂಚನ ಹರ್ಷ ವ್ಯಕ್ತಪಡಿಸುವಂಥ ವಾತಾವರಣವನ್ನು ನಿರ್ಮಿಸಿದೆ. ಅತ್ಯಂತ ಖುಷಿಯಲ್ಲಿ ಶಿವಮೊಗ್ಗದ ಜನ ನಿನ್ನೆಯ ಮಳೆಯಿಂದ ಆನಂದಕರವಾದಂಥ ವಾತಾವರಣವನ್ನು ಅನುಭವಿಸಿದ್ದು ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ನಗರ ನಾಗೇಶ್.